ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಗೆ ಬರುವ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಮಕ್ಕಳ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಲಚಗೆರೆ ಹನುಮಂತರಾಜುರವರ ನೇತೃತ್ವದಲ್ಲಿ ಯಲಚಗೆರೆ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಮಕ್ಕಳ ಗ್ರಾಮ ಸಭೆ ನಡೆದಿತ್ತು. ಪಿಡಿಒ ಸುಮಿತ್ರಾ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಜೊತೆಗೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಮಕ್ಕಳ ಗ್ರಾಮ ಸಭೆಯಲ್ಲಿ ಭಾಗವಹಿಸುವ ಮೂಲಕ ಮಕ್ಕಳ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದ್ರು. ವಿಶೇಷ ಅಂದ್ರೆ ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳ ಕುಂದುಕೊರತೆಗಳ ಜೊತೆಗೆ ಮಕ್ಕಳಿಗಾಗಿ ಮನರಂಜನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮಕ್ಕಳು ತಮ್ಮ ನೃತ್ಯ ಪ್ರದರ್ಶನ ಹಾಗೂ ಏಕಪಾತ್ರ ಅಭಿನಯದ ಮೂಲಕ ಹಲವಾರು ಬಹುಮಾನಗಳನ್ನು ಪಡೆದರು. ಜೊತೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಶಿಕ್ಷಣ ಹಾಗೂ ರಕ್ಷಣೆ ಇಲಾಖೆಗಳ ಅಧಿಕಾರಿಗಳು ಜಾಗೃತಿಯ ಜೊತೆಗೆ ಜ್ಞಾನ ಮತ್ತು ಅಭಿವೃದ್ಧಿ ಬಗ್ಗೆ ಮಕ್ಕಳಿಗೆ ವಿಶೇಷ ಪ್ರವಚನ ನೀಡಿದ್ರು.
ಲೆಲ್ಲ ಪಾಡಿ ಲೆಲ್ಲ ಪಾಡಿ ಲೆಲ್ಲ ಪಾಡಿಗ ಪಾಡಿ ಲೆಲ್ಲೆ ಬೊಂಬೆ ಲೆಲ್ಲ ಪಾಡಿಗ. ನಮ್ಮೂರ ಹೆಣ್ಣ ನೋಡಿ ಹಲ್ಲು ದಿಂಜಿ ಹಿಂದೆ ಬಂದ ಸೂರ್ಯ ನೋಡು ಸೂರ್ಯ. ಆಲೆ ಆಡುತ್ತಾರೆ, ಬಾಣ ತಿರುಗುತ್ತಾರೆ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ಅಲ್ಲಿ ಹೋದೆನ್ನ ತವರೂರು.
ಸುಮ್ಮನೆ ನೀವು ಶಾಲೆ ಬಂದ್ರೆ ಆಗೋದಿಲ್ಲ. ನೀವೇನೋ ಒಂದು ಗುರಿ ಅಚೀವ್ ಮಾಡ್ಬೇಕಂದ್ರೆ ಆ ಪ್ರಯತ್ನ ನೀವು ಹೋಗ್ಬೇಕು. ಈಗ ಬೆಂಗಳೂರಿಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ನೀವು ಬಸ್ಸಲ್ಲೋ, ನಡ್ಕೊಂಡು, ಆಟೋದಲ್ಲೋ, ಸೈಕಲಲ್ಲೋ, ಯಾವ್ದ್ರಲ್ಲಾದ್ರೂ ಗುರಿ ರೀಚ್ ಆಗ್ಲಿಕ್ಕೆ ಸಾಧ್ಯ. ಮೂರ್ನಾಲ್ಕು ಜನ ಮಾತ್ರ ಪ್ರಯತ್ನ ಪಡ್ತೀರಿ, ರಿಮೈನಿಂಗ್ ಉಳಿದವರು ನಿಮ್ಮ ಗುರಿ ಕಡೆ ನಿಮ್ ಗಮನ ಇಲ್ಲ.
ಪಿ ಯು ಸಿ ಆದಮೇಲೆ ಪೊಲೀಸ್ ಇಲಾಖೆಗೆ ಮತ್ತು ಫಾರೆಸ್ಟ್ ಇಲಾಖೆಗೆ ಮತ್ತು ಬಂದಿಖಾನೆ ಇಲಾಖೆಗೆ, ಎಸ್ ಡಿ ಎ ಎಲ್ಲ ಇಲಾಖೆಗಳಿಗೂ ಎಕ್ಸಾಮ್ ಬರಿಬೋದು. ಮುಂದಕ್ಕೆ ಬಿ ಎ ಓದೋಕ್ಕಾಗಲ್ಲ ಅಂದರೆ ಅದಕ್ಕೆ ಯಾವ್ಯಾವ ಬುಕ್ಸ್ ತೊಗೊಬೇಕು, ಏನು ತೊಗೊಬೇಕು ಅಂತ ಹೇಳ್ತಾರೆ. ಆ ಬುಕ್ಸ್ಗಳು ತಗೊಂಡು ಓದಿ. ಪಿ ಯು ಸಿ ಓದ್ಬಿಟ್ಟು ಬಿ ಎ ಓದ್ಬಿಟ್ಟು ಮನೆ ತಗೊಲಿತ್ತವ್ರೆ. ಇವತ್ತು ಈಸಿಯಾಗಿ ಸಿಕ್ಬೇಕು ಅಂದರೆ ಪೊಲೀಸ್ ಕೆಲಸ. ಮೂರು ಸಾವಿರ ಇವತ್ತು ಮೂರು ಸಾವಿರದ ಏಳ್ನೂರು ಜನ ಪೋಸ್ಟ್ ತಗೊತಾ ಇದ್ದಾರೆ, ನಲ್ವತ್ತು ಸಾವಿರ ರೂಪಾಯಿ ಸಂಬಳ.
ಎಕ್ಸಾಮ್ ಬರಿಬೇಕು. ಎಕ್ಸಾಮ್ ಬರೆದು ಈಸಿಯಾಗಿ ಸಿಕ್ಸ್ಕೊಳ್ಳಿ. ಮತ್ತು ಡಿಗ್ರಿ ಮೇಲೆ ಬೇರೆ ಬೇರೆ ಇಲಾಖೆಗಳು ಸಿಗ್ತವೆ. ಈ ಥರ ಎಲ್ಲ ನಿಮಗೆ ಯಾವ್ಯಾವ ಎಲ್ಲಿವರೆಗೆ ಮಾಡ್ತೀರೋ ಪಿ ಯು ಸಿ ಮೇಲೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಅದ್ರ ಮೇಲೆ ನಿಮ್ಗೆ ಡಿಪೆಂಡು.
ಈ ದಿನ ಎಲ್ಚ್ಕೆರೆ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಆಯೋಜಿಸಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರು ಭಾಳ ಸ್ವಂತ ಹಿತಾಸಕ್ತಿಯಿಂದ ಮುತುವರ್ಜಿ ವಹಿಸಿ ಅವರು ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ವ್ಯಾಪ್ತಿ ವಾರ್ಡ್ಗಳಲ್ಲಿ ಎಷ್ಟು ಶಾಲೆ ಇದೆ ಎಲ್ಲ ಶಾಲೆಗಳಿಂದನೂ ಮಕ್ಕಳು ಬರೋ ಥರ ವ್ಯವಸ್ಥೆ ಮಾಡಿರೋದ್ರಿಂದ ಇವತ್ತು ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಅದೇ ರೀತಿ ಮಕ್ಕಳು ಭಾಳ ಖುಷಿಯಿಂದ ಎಲ್ಲ ಶಾಲೆ, ನಮ್ಮ ವ್ಯಾಪ್ತಿಯ ಪ್ರತಿಯೊಂದು ಶಾಲೆಯ ಮಕ್ಕಳು, ಶಿಕ್ಷಕರು, ಮುಖ್ಯ ಶಿಕ್ಷಕರು ಪ್ರತಿಯೊಬ್ಬರು ಸಹ ಬಂದು ಇವತ್ತು ಪ್ರಬಂಧ ಸ್ಪರ್ಧೆ ಆಗ್ಬೋದು, ಕನ್ನಡ ನಾಡು ನುಡಿ ಭಾಷೆ ಬಗ್ಗೆ ಆಗ್ಬೋದು, ಆಮೇಲೆ ಚರ್ಚಾ ಸ್ಪರ್ಧೆ ಆಗ್ಬೋದು, ನೃತ್ಯ ಆಗ್ಬೋದು, ನಾಟಕ ಆಗ್ಬೋದು, ಏಕಪಾತ್ರಾಭಿನಯ ಆಗ್ಬೋದು, ಎಲ್ಲ ರೀತಿಯಿಂದನೂ ಮಕ್ಕಳು ಭಾಗವಹಿಸಿ ಭಾಳ ಖುಷಿಯಿಂದ ಪ್ರಶಸ್ತಿಗಳನ್ನೆಲ್ಲ ಪಡೆದಿದ್ದಾರೆ.
ದಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ವಿಶೇಷವಾದ ಗ್ರಾಮ ಸಭೆ, ಮಕ್ಕಳ ಗ್ರಾಮ ಸಭೆಯನ್ನು ಇವತ್ತು ಯಲ್ಚಗೆರೆ ಗ್ರಾಮದಲ್ಲಿ ಹಮ್ಮಿಕೊಂಡಿದೆ. ಯಾಕೆಂದರೆ ಪ್ರತಿ ಸಾರಿನೂ ಸಹ ಒಂದೊಂದು ಗ್ರಾಮವನ್ನು ನಾವು ಆಯ್ಕೆ ಮಾಡ್ಕೊತೀವಿ. ಅದೇ ರೀತಿ ಈ ಸರಿ ಯಲ್ಚಗೆರೆ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡು ಈ ಒಂದು ಮಕ್ಕಳ ಮಹಿಳೆ ಮತ್ತು ಮಕ್ಕಳ ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು. ಈ ದಿನದ ಒಂದು ವಿಶೇಷ ಕಾರ್ಯ ಏನಂದರೆ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಅವರ ಹಕ್ಕುಗಳೇನು, ಅವರ ಕರ್ತವ್ಯಗಳೇನು ಹಾಗೂ ಅವರ ರಕ್ಷಣೆಗಳನ್ನು ಯಾವ ರೀತಿ ಮಾಡ್ಕೊಬೇಕು ಹಾಗೂ ಪಂಚಾಯಿತಿಯಿಂದ ಅವರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಹಾಗೂ ಅವ್ರಿಗೆ ಏನಾದರೂ ಸಮಸ್ಯೆಗಳಾದರೆ ಅವರಿಗೆ ಬೇಕಾದಂಥ ಸಹಾಯವಾಣಿ ಬಗ್ಗೆ, ಹಾಗೆ ಸಂಪೂರ್ಣವಾಗಿ ಮಹಿಳೆಯರ ಒಂದು ಹಕ್ಕುಗಳ ಬಗ್ಗೆ ಹಾಗೂ ಅವರ ಒಂದು ಕರ್ತವ್ಯಗಳ ಬಗ್ಗೆ ಎಲ್ಲ ಪ್ರತಿಯೊಂದನ್ನು ಸಹ ಇವತ್ತು ಈ ಒಂದು ಗ್ರಾಮ ಸಭೆಯಲ್ಲಿ ವಿಶೇಷವಾಗಿ ನಮ್ಮ ಶಿಕ್ಷಣಾಧಿಕಾರಿಗಳಾದಂಥ ಬಿ ಒ ಸರ್ ಅವರು ಹಾಗೂ ಪೊಲೀಸ್ ಇಲಾಖೆಯಿಂದ ನರಸಿಂಹಯ್ಯ ಚಿಕ್ಕ ನರಸಿಂಹಯ್ಯ ಸರ್ ಅವರು ಹಾಗೂ ಈ ಒಂದು ಕಾರ್ಯಕ್ರಮ ಅತಿ ಹೆಚ್ಚಿನದಾಗಿ ಯಶಸ್ವಿಯಾಗಲು ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರಾದಂಥ ಸುಮಿತ್ರಾ ಮೇಡಮ್ನವರು ಹಾಗೂ ಎಲ್ಲ ಸದಸ್ಯರನ್ನು ಒಳಗೊಂಡು ಈ ಒಂದು ನಮ್ಮ ನಾಗರಾಜ್ ಸರ್ ಸಹ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನೆರವೇರಿಸಿಕೊಟ್ಟಿದ್ದಾರೆ. ಅತಿ ಮುಖ್ಯವಾಗಿ ಮಕ್ಕಳು ಇವತ್ತು ಅತಿ ಹೆಚ್ಚಿನದಾಗಿ ಪಾಲ್ಗೊಂಡಿದ್ದಾರೆ. ಏನಂದರೆ ಪ್ರತಿ ಸಾರಿ ಎಲ್ಲ ಒಂದು ಕಡೆ ಗ್ರಾಮ ಸಭೆಗಳು ಮಾಡಿದ್ರೆ ಸುಮ್ಮನೆ ಖಾಲಿ ಚೇರ್ಗಳು ಹೊಡಿತಾವೆ ನೋಡಿದ್ದೀರಾ. ಆದರೆ ಈ ದಿನ ಅತಿ ಹೆಚ್ಚಿನ ಮಕ್ಕಳು ಪಾಲ್ಗೊಂಡು ಅವ ಅವರ ಶಾಲೆಯ ಹಾಗೂ ಅವರ ಅಕ್ಕಪಕ್ಕದ ಮನೆಗಳಿಂದ ಅವರ ಮನೆಗಳ ಸಮಸ್ಯೆಗಳನ್ನು ಸಹ ನಮ್ಮ ಪಂಚಾಯಿತಿಯ ನಮ್ಮ ಪಂಚಾಯಿತಿಯ ನಮ್ಮ ಗಮನಕ್ಕೆ ತಂದಿದ್ದಾರೆ. ನಾವು ಅವರ ಏನು ಅವರ ಸಮಸ್ಯೆಗಳನ್ನ ಹೇಳಿದ್ದಾರೆ, ಶಾಲೆಯಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಅವನ್ನು ಬಗೆಹರಿಸ್ಕೊಡ್ತೀವಿ ಅಂತ ಈ ದಿನ ಎಲ್ಲ ಮಕ್ಕಳಿಗೂ ಸಹ ನಾವು ಹೇಳಿದ್ದೀವಿ.
ಏನು? ಇದು ಚಿಕ್ಕ ವಿಷಯವೇ ಕಂದ. ಪಾಂಡವರಿಗೂ ಕೌರವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ಇದನ್ನು ಭೇದಿಸುವುದು ಅಷ್ಟು ಸುಲಭದ ಕೆಲಸವೇ? ಚಿಂತೆಯನ್ನು ಬಿಡಿ ದೊಡ್ಡಪ್ಪ, ಚಕ್ರವ್ಯೂಹವನ್ನು ನಾನೇ ಭೇದಿಸುತ್ತೇನೆ. ನನ್ನನ್ನು ಆಶೀರ್ವಾದಿಸಿ ಕಳಿಸಿಕೊಡಿ. ಬೇಷ್ ಕುಮಾರ, ನಿನ್ನ ಪರಾಕ್ರಮದ ಮಾತು ಕೇಳಿ ನನಗೆ ಅತೀವ ಸಂತೋಷವಾಯಿತು. ನಿನ್ನನ್ನು ಪಡೆದ ನಾವೇ ಧನ್ಯರು. ಆದರೆ ಆದರೆ ಹಾಗೆಂದರೇನು ದೊಡ್ಡಪ್ಪ? ನನ್ನ ಸಾಮರ್ಥ್ಯದ ಮೇಲೆ ನಿಮಗೆ ಶಂಕೆಯೇ? ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಕ್ಷತ್ರಿಯ ವಂಶದ ರಕ್ತ. ನಾನು ಜಗದ್ವಿಖ್ಯಾತ ಅರ್ಜುನನ ಮಗ. ನೀ ಹೇಳುತ್ತಿರುವ ಮಾತಲ್ಲಿ ಸಂದೇಹ ಇಲ್ಲ. ಆದರೆ ಈ ಘನಘೋರ ಯುದ್ಧವು ನಿನ್ನಂತಹ ಬಾಲಕನಿಗೆ ಸಲ್ಲದು ಕುಮಾರ.
ನನ್ನ ಪುಟ್ಟ ಕಂದಮ್ಮನ್ ಯಾರಾದ್ರೂ ಉಳಿಸ್ಕೊಡಿ, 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 ಉಳಿಸ್ಕೊಡಿ.
ಯಾಕಮ್ಮ, ಏನಾಯ್ತು?
ನನ್ನ ಮಗು ಪರಿಸ್ಥಿತಿ ನೋಡ್ತಿದ್ರೆ ನಿಮಗೇನು ಅರ್ಥವಾಗುತ್ತಿಲ್ವಾ ತಾಯಿ?
ಏನಾಯ್ತು ಹೇಳಮ್ಮ.
ನನ್ನ ಮಗು ಹಾವು ಕಚ್ಕೊಂಡು ತೀರ್ಕೊಂಡ್ಬಿಟ್ಟಿದೆ ತಾಯಿ. ನನ್ನ ಮಗುನ ಉಳಿಸ್ಕೊಡಿ ತಾಯಿ, ಉಳಿಸ್ಕೊಡಿ.
ಹೌದಾ? ನಂಗೆ ಗೊತ್ತಿರೋರು ಒಬ್ರು ಗುರೂಜಿ ಇದ್ದಾರೆ, ಅವ್ರ ಹತ್ರ ಕರ್ಕೊಂಡೋಗ್ತೀನಿ, ನಿನ್ ಮಗುನ ಉಳಿಸ್ಕೊಡ್ತಾರೆ.
ನನ್ನ ಮಗು ಉಳಿಯುತ್ತಾ?
ಹ್ಞೂ, ಉಳಿಯುತ್ತೆ.
ನನ್ನ ಮಗು ಉಳಿಯುತ್ತೆ ಅಂದರೆ ನನ್ನ ನನ್ನ ಪ್ರಾಣ ನನ್ನ ಒತ್ತೆ ಇಟ್ಟು ಕಾಪಾಡ್ಕೊತೀನಿ. ನನ್ನ ಇವಾಗಲೇ ಗುರುಗಳ ಹತ್ರ ಕರ್ಕೊಂಡು ಹೋಗಿದ್ದೆ ತಾಯಿ.
ಹಾ, ಸರಿ ಆಯ್ತು, ಬಾ. ಹಾ, ಇವರೇ ಗುರೂಜಿ. ಸರಿ, ನಾನು ಇನ್ನು ಹೊರಡ್ತೀನಿ. ಒಳ್ಳೇದಾಗ್ಲಿ. ಹಾ, ಧನ್ಯವಾದ.
ಧನ್ಯವಾದಗಳು ತಾಯಿ. ಸ್ವಾಮಿ, ಕಣ್ತೆರೆಯಿರಿ ಸ್ವಾಮಿ. ನನ್ನ ಮಗು ಪರಿಸ್ಥಿತಿ ನೋಡಿ ಕಣ್ತೆರೆಯಿರಿ ಸ್ವಾಮಿ. ನನ್ನ ಮಗು ಪರಿಸ್ಥಿತಿ ನೋಡಿ ಸ್ವಾಮಿ. ಆ ದೇವರಿಗಂತೂ ಕರುಣೆನೇ ಇಲ್ಲ. ನೀವನ್ನು ಕರುಣೆ ತೋರಿಸಿ ನನ್ನ ಮಗುನನ್ನು ಉಳಿಸಿಕೊಡಿ ಸ್ವಾಮಿ, ಉಳಿಸ್ಕೊಡಿ.